ಎಮೋಷನಲ್ ಇಂಟೆಲಿಜೆನ್ಸ್ ಅಥವಾ ಭಾವನಾ ಕ್ಷೇತ್ರವನ್ನ ಹೇಗೆ ಜಾವ್ ಜವಾಬ್ದಾರಿಯುತವಾಗಿ ಅಥವಾ ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡೋದು ಅಂತ ಒಂದು ಸ್ಟೆಪ್ ತಿಳ್ಕೊಂಡ್ವಿ. ಏನು ತಟಸ್ಥವಾಗಿರೋದು ಅಂತ. ತಟಸ್ಥವಾಗಿರೋದೊಂದೆಲ್ಲ ರಿಯಾಕ್ಟು ಮಾಡಬೇಕು, ಇದು ಇನ್ನೊಂದು ವೇ, ಇದು ಕೂಡ ಬೇಕೇ ಬೇಕು ನಮಗೆ. ಯಾಕೆ ನಾವು ರಿಯಾಕ್ಟ್ ಮಾಡಬೇಕು ಅಂತಂದ್ರೆ, ಆತ್ಮ ಕೋರುತ್ತೆ, ಎಲ್ಲ ಅನುಭವಗಳು ಕೋರುತ್ತೆ. ಆತ್ಮ ಭೂಮಿ ಬರೋದಕ್ಕೆ ಅನುಭವ ತಗೊಳಕ್ ಬರುತ್ತೆ, ಎಲ್ಲಾ ತರದ ಅನುಭವ ತಗೊಳಕ್ ಬರುತ್ತೆ, ಅನುಭವ ತಗೊಳಕ್ ಬರುತ್ತೆ. ರಿಯಾಕ್ಟ್ ಮಾಡ್ಬೇಕು, ಬಟ್ ರಿಯಾಕ್ಷನ್ ಹೇಗಿರ್ಬೇಕು? ಪ್ರಜ್ಞಾಪೂರ್ವಕವಾಗಿರ್ಬೇಕು, ಅದು ಮೇನು. ಒಬ್ಬ ಮೆಡಿಟೇಟರು ತನ್ನ ಭಾವನೆಗಳನ್ನ ಯಾವಾಗ್ಲೂ ಗಮನಿಸ್ತಾ ಇರ್ಬೇಕು. ಭಾವನೆಗಳ ಕಡೆ ಯಾವಾಗ್ಲೂ ಒಂದು ಗಮನ ಇಟ್ಕೊಂಡಿರ್ಬೇಕು. ನನ್ನಲ್ಲಿ ಎಂತೆಂಥ ಭಾವನೆಗಳು ಬರ್ತಿದೆ, ಆ ಭಾವನೆಗೆ ರೂಟ್ ಕಾಸ್ ಏನು, ಎಲ್ಲಿಂದ ಬರ್ತಿದೆ ಭಾವನೆ, ಎಲ್ಲಿಂದ ಹುಡ್ತಾ ಇದೆ, ಆ ಭಾವನೆ ಹುಟ್ಟಕ್ಕೆ ಏನು ಕಾರಣ, ನನ್ನ ಅದರಲ್ಲಿ ನನ್ನ ನನ್ನ ಒಂದು ಜ್ಞಾನ ಎಷ್ಟಿದೆ, ನನ್ನ ನನ್ನ ಅಜ್ಞಾನ ಎಷ್ಟಿದೆ, ಅದನ್ನ ನಾವು ಯಾವತ್ತೂ ಗಮನಿಸ್ತಾ ಇರ್ಬೇಕು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಮ್ಗೇನೋ ಒಂದು ವಿಷಯ ಇದೆ, ಆ ವಿಷಯದಲ್ಲಿ ನನಗೆ ಬೇಕು ಅನ್ಸುತ್ತೆ, ಬಟ್ ಅದು ಯಾವ ತರ ಯಾವ ಪರಿಸ್ಥಿತಿನಲ್ಲಿ ನನಗೆ ಬೇಕನ್ನಿಸ್ತು, ಯಾಕೆ ಬೇಕನ್ನಿಸ್ತು, ಇದನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದು ಈಗೋಯಿಸ್ಟಿಕ್ಕಿಂತ ಬಂದಿದ್ದ, ನಾನು ನಾನು ಅಂತಕ್ಕಂಥ ಒಂದು ಭಾವನೆಯಿಂದ ಬಂದಿದ್ದ ಆಲೋಚನೆ, ಆ ಆ ಒಂದು ಆಲೋಚನೆಯಿಂದ ಭಾವನೆ ಹುಟ್ಟುತ್ತೆ, ಅಲ್ಲಿಂದ ಬಂದಿದ್ದ, ಅಥವಾ ಇಲ್ಲ ನಾನು ಅನ್ನೋದಿಲ್ಲ, ನನ್ನ ಒಂದು ಸೇವೆ ಇದೆ ಅಲ್ಲಿ, ನನ್ನ ಒಂದು ಕೊಡುಗೆ ಇದೆ, ಅಥವಾ ಆ ಯಾರಿಗೂ ತೊಂದರೆ ಆಗಲ್ಲ ಒಂದು ಭಾವನೆಯಿಂದ, ಯಾರಿಗೂ ನೋವಾಗಲ್ಲ ಭಾವನೆಯಿಂದ, ಆ ತರ ಭಾವನೆ ಆದ್ರೆ ಸರಿಯಾಗಿರುತ್ತೆ, ಅದು ತಪ್ಪಲ್ಲ. ಅಂದ್ರೆ ಇದೇ ಹೇಳ್ಕೊಡುತ್ತೆ ಧ್ಯಾನ. ಏನಪ್ಪ ಹೇಳ್ಕೊಡುತ್ತೆ ಅಂದ್ರೆ ವಿವೇಕ ಹೇಳ್ಕೊಡುತ್ತೆ. ನಾವು ಭಾವನೆಗಳನ್ನ ಖಂಡಿತ ಎಕ್ಸ್ಪ್ರೆಸ್ ಮಾಡ್ಲೇಬೇಕು. ಭಾವನೆಗಳು ಎಕ್ಸ್ಪ್ರೆಸ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಅದು ಒಳಗಡೆ ನೋವಾಗಿ ಕೂರುತ್ತದು, ಅದೇನಾಗುತ್ತೆ ದೊಡ್ಡ ಸ್ಫೋಟ ಆಗಿ ಹೊರಗೆ ಬರುತ್ತೆ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ, ನಾನು ಬುಕ್ಕಲ್ಲಿ ಓದಿದ್ದು, ಓಶೋ ರಜನೀಶ್ ಬುಕ್ಕಲ್ಲಿ ಓದಿದ್ದು. ಒಬ್ಬ ಏನ್ ಮಾಡ್ತಾನಂತೆ, ಒಬ್ಬ ಸನ್ಯಾಸಿ, ನಾನು ಎಲ್ಲಾ ತ್ಯಾಗ ಮಾಡಿ ನಾನು ಕಾಡಿಗೆ ಹೋಗ್ಬಿಟ್ಟು ಉಪವಾಸದಿಂದ ನಾನು ಕಠೋರ ತಪಸ್ಸು ಮಾಡಿದೆ ಅಂತ ಹೋಗ್ಬಿಡ್ತಾನೆ. ಏನು ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ, ತಪಸ್ಸಿಗೆ ಕುತ್ಕೊಂಡ್ ಕುತ್ಕಂತೆ ಅಂತ ಹೋಗ್ತಾನೆ. ಅವನೇನ್ ಮಾಡ್ತಾನೆ, ತಪಸ್ಸಿಗೆ ಸಡನ್ ಆಗಿ ಕುತ್ಕೊಳಕ್ ಆಗಲ್ಲ. ಅವನೇನ್ ಮಾಡ್ತಾನೆ, ಆಹಾರ ತ್ಯಾಗ ಮಾಡ್ತಾನೆ, ನೀರು ತ್ಯಾಗ, ಎಲ್ಲಾ ತ್ಯಾಗ ಮಾಡ್ತಾನೆ. ಅವಾಗ ಅವನೇನ್ ಮಾಡ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅವನ ಹುಡ್ಕೊಂಡು ಹೋಗ್ತಾರೆ, ಎಲ್ಲಿದ್ದಾನೆ ಅಂತ ಹುಡ್ಕೊಂಡು ಹೋಗ್ತಾರೆ. ಜಾ ಅವನು ಊರ ಇರೋ ಜಾಗ ಸಿಗುತ್ತೆ. ಬಟ್ ಸಿಕ್ಕಾಗ ಅವನ್ನ ಗ್ರೀಟ್ ಮಾಡಕ್ಕೋಸ್ಕರ ಹೂಗಳು ತಗೊಂಡು ಹೋಗಿರ್ತಾರೆ ಅವನಿಗೆ.
ಅವನೇನ್ ಮಾಡ್ತಾನೆ, ಎಷ್ಟೋ ದಿನದಿಂದ ಊಟ ಮಾಡಿರಲ್ಲ, ನೀರು ಕುಡ್ದಿರಲ್ಲ, ಅವ್ರ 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 ಹತ್ರ ಅವ್ರು ಕೊಟ್ಟಿರೋ ಹೂಗಳಿರುತ್ತಲ್ಲ ಅದನ್ನೇ ತಗೊಂಡು ತಿಂದ್ಬಿಡ್ತಾನೆ. ಅಂದ್ರೆ ಅಷ್ಟು ಹೊಟ್ಟೆಸ್ಕೊಂಡಿರ್ತಾನ ಅವನು. ಅಂದ್ರೆ ಏನ್ ಮಾಡ್ತಾನೆ ಅವನು, ಎಲ್ಲ ಸಪ್ರೆಸ್ ಮಾಡ್ಕೊಂಡಿದ್ದಾನೆ. ಅದು ತಪ್ಪು. ಅದು ನಾವ್ ಯಾವ್ದನ್ನ ಸಪ್ರೆಸ್ ಮಾಡ್ಬಾರ್ದು. ಅಂದ್ರೆ ಇಲ್ಲೇ ನಾವ್ ಅರ್ಥ ಮಾಡ್ಕೋಬೇಕಂದ್ರೆ ಭಾವನೆಗಳು ಯಾವ್ದನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಬೇಕು ಅದನ್ನ ಅರ್ಥ ಮಾಡ್ಕೋಬೇಕು. ಇವಾಗ ಹೊಟ್ಟೆಸ್ತಿದೆ, ಊಟ ಮಾಡ್ಬೇಕು. ಹ್ಮ್ ನಮ್ಗೆ ಅಳ್ಬೇಕನ್ಸ್ತಿದೆ ಅಳಬೇಕು, ನಗಬೇಕನ್ಸಿದೆ ನಗಬೇಕು, ಡ್ಯಾನ್ಸ್ ಮಾಡ್ಬೇಕನ್ಸಿದೆ ನಗ ಡ್ಯಾನ್ಸ್ ಮಾಡ್ಬೇಕು. ಅಂದ್ರೆ ಇದೆಲ್ಲ ಕೋರುತ್ತೆ ಆತ್ಮ. ಅದರಿಂದ ಏನಾಗುತ್ತೆ, ಎಮೋಷನ್ಸ್ ರಿಲೀಸ್ ಆಗ್ತವೆ, ನಮ್ಮಲ್ಲಿ ಇರ್ತಕ್ಕಂಥ ಒಂದು ನೆಗೆಟಿವಿಟಿ ಎಲ್ಲ ಹೊರಗೆ ಬರುತ್ತೆ. ಸಪ್ರೆಸ್ ಯಾವ್ದು ಮಾಡ್ಬಾರ್ದು, ಅದೇ ಹೇಳೋದು ಆಧ್ಯಾತ್ಮ. ಸಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಒಂದು ದೊಡ್ಡ ಸ್ಫೋಟ ಆಗಿ ಹೊರಗೆ ಬರುತ್ತೆ ಅದು. ನೋಡಿ, ಅವನು ಸಾಧು ಏನ್ ಮಾಡ್ತಾನೆ, ಅವ್ರನ್ನ ಅವನ್ನ ಗ್ರೀಟ್ ಮಾಡಕ್ ಹೂಗು ತಗೊಂಡೋಗಿರ್ತಾರೆ, ಅವನೇ ತಿಂದ್ಬಿಡ್ತಾನೆ. ಅಂದ್ರೆ ಎಕ್ಸಾಮ್ ಇದರಿಂದ ಏನ್ ಅರ್ಥ ಮಾಡ್ಕೋಬೇಕಂದ್ರೆ ಸಪ್ರೆಸ್ ಮಾಡೋದು ಏನಾಗುತ್ತೆ, ಒಂದು ಸ್ಫೋಟ ಆಗಿ ಹೊರಗೆ ಬರುತ್ತೆ ಅದು ಅಂತ. ಇದು ಅಲ್ಲ, ಎಕ್ಸ್ಪ್ರೆಸ್ ಮಾಡ್ಬೇಕು. ಅಲ್ಲಿ ಏನಿರ್ಬೇಕು, ಬುದ್ಧಿ ಅಂತಕ್ಕಂಥದ್ದು ವಿವೇಕ ತುಂಬಿರ್ಬೇಕು. ನಾವು ನನ್ನ ಭಾವನೆಯಿಂದ ಬೇರೆಯವ್ರಿಗೆ ಏನಾದ್ರು ತೊಂದರೆ ಆಗ್ತಿದ್ಯಾ, ಈ ಭಾವನೆಯಿಂದ ಅಲ್ಲಿ ನಷ್ಟ ಆಗ್ತಿದ್ಯಾ, ಈ ಭಾವನೆಯಿಂದ ಏನಾದ್ರೂ ಒಂದು ಒಳ್ಳೇದಾಗ್ತಿದ್ಯಾ ಅಂದ್ರೆ ಮಾಡ್ಬೇಕು. ಅದೆಂತ ಭಾವನೆ, ಆ ಭಾವನೆಯಿಂದ ಯಾವ ಒಂದು ಥಾಟ್ ಇದೆ, ನನ್ನ ಆಲೋಚನೆ ಆ ಒಂದು ಆ ಭಾವನೆ ಎಲ್ಲಿಂದ ಹುಟ್ಟಿತು, ಅದು ಮ್ಯಾಟ್ರ್ ಆಗುತ್ತೆ ತುಂಬಾ ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ. ಅದು ನೆಗೆಟಿವ್ ಥಾಟಿಂದ ಹುಟ್ಟಿದ್ರೆ ನೆಗೆಟಿವ್ ಭಾವನೆನೇ ಬರುತ್ತೆ. ಒಂದು ಪಾಸಿಟಿವ್ ಥಾಟಿಂದ ಆ ಭಾವನೆ ಹುಟ್ಟಿದ್ರೆ ಏನಾಗುತ್ತೆ, ಪಾಸಿಟಿವ್ ಥಾಟ್, ಪಾಸಿಟಿವ್ ಒಂದು ಒಂದು ಎಮೋಷನ್ಸ್ ಹೊರ ಬರುತ್ತೆ. ಅದರಿಂದ ಲೋಕ ಕಲ್ಯಾಣ ಆಗುತ್ತೆ, ಅಥವಾ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ, ಅಥವಾ ಬೇರೆಯವ್ರಿಗೆ ನೋವಾಗಲ್ಲ, ಬೇರೆಯವ್ರಿಗೆ ಅದು ಆನಂದ ಕೊಡುತ್ತೆ, ಸುಖ ಸಂತೋಷ ಕೊಡುತ್ತೆ ಅಂತ ಭಾವನೆ ಬರಬೇಕು. ಹಾಗೆ ಭಾವನೆಯಲ್ಲೂ ಕೂಡ ಎಲ್ರು ಒಳಿತಾಗಿರ್ಬೇಕು. ಕೆಲವೊಂದು ಭಾವನೆಗಳು ಬರ್ತವೆ, ಅವನ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ದುಃಖ ಈಡಾಗ್ಬಾರ್ದು. ಈ ಒಂದು ಕೆಲವೊಂದು ಟೈಮಲ್ಲಿ ತ್ಯಾಗ ಕೂಡ ಮಾಡ್ಬೇಕು ಆ ಭಾವನೆಗಳು. ನಮ್ಗೇನೋ ಆ ಎಕ್ಸಾಂಪಲ್, ಒಂದ್ ಸ್ವಲ್ಪ ಆಹಾರ ಇದೆ, ನಾಲ್ಕು ಜನ ಇದೀವಿ, ಅದ್ ಒಬ್ನಿಗೆ ಆಗುತ್ತಂದ್ರೆ ತ್ಯಾಗ ಮಾಡ್ಬಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡ್ಬೇಕು. ಹೊಟ್ಟೆ ಸೋನಂತ ಕೂಡ ಒಂದು ಭಾವನೆನೇ, ಅಂದ್ರೆ ಹಂಚ್ಕೋಬೇಕು. ಅದು ಕೂಡ ಬುದ್ಧಿನೇ ಅಲ್ವಾ, ಅದು ಕೂಡ ಏನು ವಿವೇಕ ಅಲ್ವಾ. ಅಂದ್ರೆ ಮಾಸ್ಟರ್ಸ್, ಈ ಭಾವನೆಗಳು ಎಲ್ಲಿಂದ ಹುಟ್ಟುತ್ತಿದೆ, ಹೇಗೆ ಬಂತು ಭಾವನೆ, ಏನ್ ಅದಕ್ಕೆ ರೂಟ್ ಕಾ ರೂಟ್ ಎಲ್ಲಿಂದ ಹುಟ್ಟಿತು, ಆ ಭಾವನೆಯಿಂದ ಏನಾಗುತ್ತೆ, ಲೋಕಕ್ಕೇನಾಗುತ್ತೆ, ಈ ಸಮಾಜಕ್ಕೇನಾಗುತ್ತೆ, ಅಥವಾ ನಿಮ್ಮ ಫ್ರೆಂಡ್ಸಿಗೆ ಏನಾಗುತ್ತೆ, ಫ್ಯಾಮಿಲಿಗೆ ಏನಾಗುತ್ತೆ, ಅದನ್ನ ನಾವ್ ಯಾವತ್ತೂ ಗಮನಿಸ್ತಾ ಇರ್ಬೇಕು. ಇದೇ ಬುದ್ಧಿ. ಇಲ್ಲಿ ಭಾವನೆಗಳಲ್ಲಿ ಕರ್ಮ ಸಿದ್ಧಾಂತ ಕೂಡ ಇದೆ. ನಾವು ಆ ಭಾವನೆಗಳು ಬರ ಬರ್ತಾವ ಅನ್ಕೊಳ್ಳಿ, ಆ ಭಾವನೆಯಿಂದ ನಾವು ಯಾರಿಗೂ ನೋವು ಮಾಡ್ತೀವಿ ಅಂದ್ರೆ ಅದು ಕರ್ಮನೇ ಅದು.
ಭಾವನೆಗಳು ಇನ್ನೂ ಕ್ವಾಲಿಟೇಟಿವ್ ಆಗ್ಬೇಕಂದ್ರೆ, ಚೆನ್ನಾಗ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಪ್ರಕೃತಿ ಜೊತೆ ಚೆನ್ನಾಗಿ ಹೊಂದ್ಕೊಂಡಿರ್ಬೇಕು. ಆ ಒಂದು ಪ್ರಾಣಿ ಪಕ್ಷಿಗಳ ಜೊತೆ ಒಂದಾಗಿರ್ಬೇಕು. ಅವಾಗ ಏನಾಗುತ್ತೆ, ಇನ್ನೂ ಶಕ್ತಿ ಜಾಸ್ತಿ ಆಗುತ್ತೆ ನಮ್ಗೆ. ಹೆಚ್ಚೆಚ್ಚು ಧ್ಯಾನ ಸಾಧನೆಯಿಂದ ಈ ಈ ಭಾವನೆಗಳು ಕ್ವಾಲಿಟೇಟಿವ್ ಆಗ್ತವೆ. ನಮ್ಗೆ ಗೊತ್ತಾಗ್ತಿದ್ದಿಲ್ಲ, ದಿನ ಧ್ಯಾನ ಮಾಡಿದ್ರೆ ದಿನ ಮಾಡ್ ಏನ್ ಮಾಡ್ತಿದ್ವಿ ನಾವು, ಬೇರೆಯವ್ರ ವಿಷಯ ಮಾತಾಡೋದೇ ಇಲ್ಲ, ಬೇರೆಯವ್ರ ವಿಷಯ ಬೇರೆಯವ್ರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡೋದೇ ಇಲ್ಲ. ಅಂದ್ರೆ ಕ್ವಾಲಿಟಿ ನಮ್ಮ ಭಾವನೆಗಳ ಮೇಲೆ, ನಮ್ಮ ಒಂದು ಎಮೋಷನಲ್ ಬಾಡಿ ಮೇಲೆ ಒಂದು ನಮಗೆ ಒಂದು ಹಿಡಿತ ಬಂದಿದೆ. ಇದೇ ಹೇಳೋದು ಆಧ್ಯಾತ್ಮ ಅಂದ್ರೆ ನಮ್ಮ ಮಾತು, ಆಲೋಚನೆ, ಭಾವನೆಗಳು, ನೋಟ, ಇದೇ ಹೇಳುತ್ತೆ, ಬೇರೆ ಏನಲ್ಲ. ಇವು ಚೆನ್ನಾಗಾದ್ರೆ ಮುಂದೆಲ್ಲ ಗೊತ್ತಾಗ್ತವೆ. ಇವು ಗೊತ್ತಿಲ್ಲದೆ ಏನು ಸಿಗ್ ಗೊತ್ತಾಗಲ್ಲ. ಏನ್ ಎನ್ಲೈಟನ್ಮೆಂಟ್ ಗೊತ್ತಾಗಲ್ಲ, ಥರ್ಡ್ I ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ. ಯಾಕಂದ್ರೆ ಭಾವನಾ ಕ್ಷೇತ್ರನೇ ಸರಿಯಾಗಿಲ್ಲ ಅಂತಂದ್ರೆ ಕಾರ್ಯಕ್ಷೇತ್ರ ಹೆಂಗ್ ಚೆನ್ನಾಗಿರುತ್ತೆ, ವಾಕ್ಕ್ಷೇತ್ರ ಹೆಂಗ್ ಚೆನ್ನಾಗಿರುತ್ತೆ. ಸೊ ಎಕ್ಸ್ಪ್ರೆಸ್ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಮಾಸ್ಟರ್ಸ್. ಆ ಭಾವನೆಗಳೇ ನಮ್ಮನ್ನ ನಮ್ಮ ನಮ್ಮನ್ನ ತೋರಿಸ್ತವೆ, ನಮ್ಮನ್ನ ನಾವು ಯಾವ ಸ್ಥಿತಿನಲ್ಲಿದ್ದೇವೆ ಅಂತ ಹೇಳುತ್ತದು ಅಲ್ವಾ. ಸೊ ಭಾವನಾ ಕ್ಷೇತ್ರ ಮೋಸ್ಟ್ ಇಂಪಾರ್ಟೆಂಟು. ಅಂದ್ರೆ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಲೇಬೇಕು. ಒಳಗಡೆ ಇಟ್ಕೊಂಡ್ರೆ ಏನಾಗುತ್ತೆ, ಅದು ರೋಗ ಪರಿವರ್ತನೆ ಆಗುತ್ತೆ. ಸಪ್ರೆಸ್ ಮಾಡಿದಷ್ಟು ಏನಾಗುತ್ತೆ, ಸ್ಫೋಟ ಆಗುತ್ತೆ ಅದು. ನಿಮ್ಗೆ ಇನ್ನೂ ಎಕ್ಸಾಂಪಲ್ ಅಂದ್ರೆ, ಕೆಲವೊಬ್ರು ಎಷ್ಟೊಂದು ಡ್ಯಾನ್ಸ್ ಮಾಡ್ಬೇಕಂತ ಆಸೆ ಇರುತ್ತೆ, ಸ್ಟೇಜ್ ಮೇಲೆ ಕುಣಿಬೇಕಂತ ಆಡೆ ಆಸೆ ಇರುತ್ತೆ. ಯಾವಾಗಾದ್ರೂ ಒಂದ್ಸತಿ ಅನ್ಕಂಟ್ರೋಲ್ಡ್ ಕುಣಿತಾರೆ. ಯಾಕೆ ಕುಣಿತಾರೆ ಅಂದ್ರೆ ಒಳಗಡೆ ಅಷ್ಟೊಂದು ಸಪ್ರೆಸ್ ಮಾಡ್ಕೊಂಡಿರ್ತಾರೆ, ಕುಣಿಬೇಕು ಕುಣಿಬೇಕಂತ. ಅಥವಾ ಏನೋ ಸಿಕ್ಕಿರಲ್ಲ, ಸಿಕ್ಕಿಬಿಟ್ರೆ ಏನ್ ಮಾಡ್ತಾರೆ, ಓವರ್ ರಿಯಾಕ್ಟ್ ಆಗ್ತಾರೆ. ಅಂದ್ರೆ ಸಿಕ್ಕಿರಲ್ಲ ಅವರಿಗೆ ಯಾವುದೇ ಒಂದು ವಿಷಯ, ಅದನ್ನೇ ಬೇಕಂದಾಗ ಪಡೆದ್ರೆ ಏನಾಗುತ್ತೆ, ಅದು ಆ ಒಂದು ಓವರ್ ರಿಯಾಕ್ಷನ್ ಇರಲ್ಲ, ಸ್ಫೋಟ ಆಗಲ್ಲ. ಯಾವುದೇ ವಿಷಯ ಆಯ್ತು ಅಷ್ಟೇ, ನಿಮಗೆ ಅನಿಸಿದಾಗ ಮಾಡೋದು ಕಲಿಬೇಕು ನಾವು. ಯಾವುದೇ ವಿಷಯ ಆಯ್ತು ಅಷ್ಟೇ. ರಿ ಅಂದ್ರೆ ಎಕ್ಸ್ಪ್ರೆಸಿವ್ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಮಗು ಹೇಗಿದೆ ನೋಡಿ, ಎಕ್ಸ್ಪ್ರೆಸ್ ಮಾಡುತ್ತೆ, ನೋವನ್ನ ಎಕ್ಸ್ಪ್ರೆಸ್ ಮಾಡುತ್ತೆ, ಹಾ ಅಳನ್ನ ಎಕ್ಸ್ಪ್ರೆಸ್ ಮಾಡುತ್ತೆ, ಎಲ್ಲಾನು ಎಕ್ಸ್ಪ್ರೆಸ್ ಮಾಡುತ್ತೆ ಮಗು. ಹಂಗಿರ್ಬೇಕು. ಅಲ್ಲಿ ಧೈರ್ಯ ಧೈರ್ಯವಾಗಿ ಎಕ್ಸ್ಪ್ರೆಸ್ ಮಾಡುತ್ತೆ. ಆ ಎಕ್ಸ್ಪ್ರೆಸಿವ್ ಅಂತಕ್ಕಂಥದ್ದು ನಮಗೆ ಸ್ವಲ್ಪ ಕಡಿಮೆ, ಇಂಡಿಯನ್ಸ್ ಕಡಿಮೆ ಅದು. ವೆಸ್ಟರ್ನ್ಸ್ ನೋಡಿ ಇವು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತಾರೆ. ಅವ್ರು ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿರ್ತಾರೆ ಅವ್ರು. ಯಾಕಂದ್ರೆ ಅವ್ರಿಗೆ ಫಸ್ಟ್ ಇಂದ ಕೂಡ ಆ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ಒಂದು ಗುಣ ಬಂದ್ಬಿಡುತ್ತೆ ಅಲ್ಲಿ. ಅಲ್ಲಿ ಯಾರನ್ನೂ ಆ ಕೂಡಾಕಲ್ಲ, ಹೊರಗ್ ಬಿಡ್ತಾರೆ, ಫ್ರೀಡಮ್ ಇಂದ ಬಿಡ್ತಾರೆ. ಫ್ರೀಡಮ್ ಬೇಕು ಮೇನ್ ಎಕ್ಸ್ಪ್ರೆಸ್ ಮಾಡಕ್ಕೆ. ಪ್ರತಿಯೊಬ್ಬ ಪೇರೆಂಟ್ಸ್ ಕೂಡ ಮಕ್ಕಳನ್ನ ಕಟ್ಟಾಕ್ಬಾರ್ದು. ಮಕ್ಕಳನ್ನ ಕಟ್ಟಾಕ್ದಷ್ಟು ಏನಾಗುತ್ತೆ, ಅದು ಅದು ದೊಡ್ಡ ಸ್ಫೋಟ ಆಗಿ ಹೊರಗೆ ಬರುತ್ತೆ. ಅದು ನೋಡ್ಬೇಡ, ಇದು ನೋಡ್ಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಅವ್ರ ಹತ್ರ ಇರ್ಬೇಡ, ಅಲ್ಲಿ ತಪ್ಪಿದೆ, ಇಲ್ಲಿ ಸರಿ ಇದೆ, ಅದೆಲ್ಲ ಹೇಳಿದ್ರೆ ಏನಾಗುತ್ತೆ, ಮಕ್ಳಿಗೆ ಹಂಗೆ ತಲೆಯಲ್ಲಿ ಕೂತು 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 ಅದೊಂದು ದೊಡ್ಡ ಸ್ಫೋಟ ಹೊರಗೆ ಬರುತ್ತೆ.
ಮಾಡೋದೇ ತಪ್ಪು. ಇದನ್ನ ಪೇರೆಂಟ್ಸ್ ಮಾಡೋದೇನು, ಅಲ್ಲಿ ಟೀಚಿಂಗ್ ಇರ್ಬೇಕು. ಹಿಂಗ್ ಮಾಡಿದ್ರೆ ಏನಾಗುತ್ತೆ ತೋರ್ಸ್ಬೇಕು, ಕರ್ಕೊಂಡೋಗ್ಬೇಕು ಹೊರಗಡೆ ಸಮಾಜ ಕರ್ಕೊಂಡು ಹೋಗ್ಬೇಕು. ಇವಾಗ ಒಬ್ನೇನೋ ಒಂದು ಕೆಟ್ಟದ್ ಮಾಡಿದ್ರೆ ಅವ್ನ್ ಏನಾಗುತ್ತೆ ಕೆಟ್ಟದ್ದು, ಅವ್ನ್ ಕೆಟ್ಟ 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 ದಾರಿ ಹೋದವ್ನು ಹೇಗಿದ್ದಾನೆ, ಅವ್ನು ಬದುಕ್ತಾ ಇದ್ದಾನೆ ಅಂತ ತೋರ್ಸ್ಬೇಕು. ಅಂದ್ರೆ ನಾವ್ ಹೇಳ್ಕೊಡೋದು ಏನಂದ್ರೆ ಒಂದು ಜ್ಞಾನ ಆಗ್ಬೇಕು, ಟೀಚಿಂಗ್ ಆಗ್ಬೇಕು. ಸುಮ್ನೆ ಏನೋ ಹೇಳೋದಲ್ಲ. ಇದು ಮಾಡ್ಬೇಡ ಅಂತಂದ್ರೆ ಖಂಡಿತ ಅದೇ ಮಾಡ್ಬೇಕು ಅನ್ಸುತ್ತೆ ಮಕ್ಳಿಗೆ. ಸಹಜ ಅಲ್ಲ, ಏನ್ ಮಾಡ್ಬೇಡ ಅದೇ ಮಾಡ್ಬೇಕು ಅನ್ಸುತ್ತೆ. ಯಾಕಂದ್ರೆ ಅದು ಅಟ್ರಾಕ್ಟ್ ಆಗುತ್ತೆ, ಅದು ಒಳಗಡೆ ಕೂರುತ್ತೆ ಹೋಗಿ. ದಿನ ಮಾತು ಕೂತು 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 ಏನಾಗುತ್ತೆ, ಒಂದಿನ ಅದೇ ಅದೇ ಮಾಡ್ಬೇಕಂತ ಮಗು ಅದೇ ಮಾಡುತ್ತೆ. ನೆಕ್ಸ್ಟ್ ಅದು ಫ್ರೀ ಆಗಿ ಬಿಟ್ಟಾಗ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕಂತಂದ್ರೆ ಒಂದು ಜ್ಞಾನ, ಅದೊಂದು ಫ್ರೆಂಡ್ಲಿ ಆಗಿ ಒಂದು ಸ್ನೇಹಿತನ ತರ ಹತ್ರ ಕರ್ಕೊಂಡು ಪ್ರೀತಿಯಿಂದ ಹೇಳ್ಬೇಕು, ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ ಇದರ್ ಅಂದ್ರೆ ಅಲ್ಲಿಂದ ಶುರುವಾಗುತ್ತೆ ಮಾಸ್ಟರ್ಸ್. ಮಕ್ಕಳಂತ ಯಾಕೆ ಹೇಳ್ತಿದ್ದೇನೆ ಅಂದ್ರೆ ನಮ್ಗೆ ಅಲ್ಲಿಂದ ಶುರುವಾಗುತ್ತೆ ಭಾವನಾ ಕ್ಷೇತ್ರ ಅಂತಕ್ಕಂಥದ್ದು. ಯಾವಾಗ ನಾವು ಪ್ರಪಂಚಕ್ಕೆ ಎಂಟ್ರಿ ಆಗ್ತೀವಿ, ಪ್ರಪಂಚದೊಂದು ಒಂದ್ ಐದು ವರ್ಷ ಆದ್ಮೇಲೆ ಅನ್ಕೊಳ್ಳಿ, ಪ್ರಪಂಚದ ವಿಷಯಗಳೆಲ್ಲ ಅರ್ಥ ಮಾಡ್ಕೊಂಡು ಶುರು ಮಾಡ್ತೀವಿ, ಆವಾಗ ಗೊತ್ತಾಗುತ್ತೆ ನಮಗೆ ಭಾವನೆ ಹೇಗೆ ಹೇಗಿರುತ್ತಂತ. ಅಂದ್ರೆ ಅಲ್ಲಿಂದನೇ ಈ ಭಾವನಾ ಕ್ಷೇತ್ರವನ್ನ ಸರಿ ಮಾಡ್ತಾ ಇರ್ಬೇಕು. ಒಬ್ಬ ಪೇರೆಂಟ್ ಏನಾಗಬೇಕು, ಒಬ್ಬ ಧ್ಯಾನಿ ಆಗ್ಬೇಕು ಫಸ್ಟ್, ಒಬ್ಬ ಸಸ್ಯಾಹಾರಿ ಆಗ್ಬೇಕು. ಅವಾಗ ಏನ್ ಮಾಡ್ತಾನೆ ಪೇರೆಂಟು, ಸರಿಯಾಗಿ ಹೇಳ್ಕೊಡ್ತಾರೆ ಮಕ್ಳಿಗೆ. ಯಾಕಂದ್ರೆ ಅವನಿಗೆ ಭಾವನಾ ಕ್ಷೇತ್ರದ ಬಗ್ಗೆ ಜ್ಞಾನ ಇರುತ್ತಲ್ಲ, ಈ ಏನಾಗುತ್ತೆ ಸಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಎಕ್ಸ್ಪ್ರೆಸ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ ಅವನಿಗೆ. ಹಂಗಾಗಿ ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ಒಬ್ಬ ಧ್ಯಾನಿ ಆಗ್ಬೇಕು, ತಂದೆ ತಾಯಿ ಅನ್ನತಕ್ಕಂಥ ಧ್ಯಾನಿ ಆಗ್ಬೇಕು. ಅವಾಗ ಇವೆಲ್ಲ ಹೇಳ್ಕೊಡ್ತೀವಿ ಮಕ್ಳಿಗೆ ನಾವು, ಎಕ್ಸ್ಪ್ರೆಸ್ ಹೇಗ್ ಮಾಡ್ಬೇಕು, ಎಕ್ಸ್ಪ್ರೆಸ್ ಅಂತಕ್ಕಂಥದ್ದು ಎಲ್ಲಿಂದ ಹುಟ್ಟುತ್ತೆ, ಈ ಈ ಒಂದು ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಭಾವನೆ ಎಕ್ಸ್ಪ್ರೆಸ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಇದೆಲ್ಲ ಹೇಳ್ಕೊಡ್ಬೇಕು ನಾವು. ಸೊ ಭಾವನಾ ಕ್ಷೇತ್ರ ಅಂತ ಅಂತಕ್ಕಂಥದ್ದು ಚಿಕ್ಕದ್ರಿಂದಾನೇ ಸ್ಟಾರ್ಟ್ ಆಗುತ್ತೆ. ಓಶ್ ಯಾವತ್ತು ಹೇಳೋದು ಅದಕ್ಕೆ ಫ್ರೀಡಮ್ ಬಿಡಿ ಫ್ರೀಡಮ್ ಬಿಡಿ ಅಂತ. ಯಾಕಂದ್ರೆ ಇವೇ ಅದು ಸ್ಫೋಟ ಆಗುತ್ತೆ. ಅದು ಫ್ರೀಡಮ್ ಬಿಟ್ಟಿಲ್ಲ ಅಂದ್ರೆ ನಾವ್ ಎಷ್ಟು ಕಟ್ಟಾಕ್ತಿವಿ ಅಷ್ಟು ಮಟ್ಟಿಗೆ ದೊಡ್ಡದಾಗುತ್ತದು. ಕಟ್ಟಾಗ್ಬಾರ್ದು, ರಿಲೀಸ್ ಮಾಡ್ಬೇಕು. ಎಮೋಷನ್ಸ್ ನ ಹೊರಗಿಂದ ರಿಲೀಸ್ ಮಾಡ್ಬೇಕು, ಒಳಗ್ ಬಿಟ್ ಹೊರಗೆ ಬಿಟ್ಬಿಡ್ಬೇಕು ಅವ್ನ. ಬಟ್ ಅಲ್ಲಿ ಒಂದು ಕಂಡೀಷನ್ ಇದೆ, ಏನು ವಿವೇಕ ಇದೆ. ಆ ವಿವೇಕ ಎಲ್ಲಿಂದ ಬರುತ್ತಪ್ಪ ಅಂದ್ರೆ ಧ್ಯಾನ. ಯಾವಾಗ ಎಕ್ಸ್ಪ್ರೆಸ್ ಮಾಡ್ಬೇಕು, ಎಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು, ಯಾರ ಹತ್ರ ಎಕ್ಸ್ಪ್ರೆಸ್ ಮಾಡ್ಬೇಕು, ಆ ಪರ್ಸನ್ ಎಂತವನು, ಆ ಅಲ್ಲಿನ ಎಕ್ಸ್ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಇದೆಲ್ಲನೂ ಕೂಡ ಅರ್ಥ ಮಾಡ್ಕೊಂಡು ಎಕ್ಸ್ಪ್ರೆಸ್ ಮಾಡ್ಬೇಕು. ಇದೇ ಬುದ್ಧಿ. ಈ ಬುದ್ಧಿ ಹೆಂಗಪ್ಪ ಬರುತ್ತಂದ್ರೆ ಅಖಂಡ ಧ್ಯಾನ ಸಾಧನೆಯಿಂದ ಬರುತ್ತೆ, ಸಜ್ಜನ ಸಂಗತಿಯಿಂದ ಬರುತ್ತೆ, ಬುಕ್ಸ್ ಇಂದ ಬರುತ್ತೆ, ಸರಿಯಾದ ಬುಕ್ಸ್ ಇಂದ ಬರುತ್ತೆ. ಎಕ್ಸ್ಪ್ರೆಸ್ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟೇ. ಇದು ಕೂಡ ಒಂದು ಇಂಟೆಲಿಜೆನ್ಸ್, ಇದು ಕೂಡ ಒಂದು ಬುದ್ಧಿ, ಬುದ್ಧಿವಂತಿಕೆ.
ಅಲ್ವಾ ಮಾಸ್ಟರ್ಸ್? ನಾವು ಎಕ್ಸ್ಪ್ರೆಸ್ ಮಾಡಿಲ್ಲ ಅನ್ಕೊಳ್ಳಿ, ಸ್ಫೋಟ ಆಗುತ್ತೆ ಅದು. ಯಾವುದೇ ವಿಷಯ ಅಷ್ಟೇನೆ, ಹಸಿವಾಗ್ಲಿ, ನಾವು ಉಪವಾಸ ಮಾಡ್ತೀವಿ ಉಪವಾಸ ಮಾಡ್ತೀವಿ ಅಂತ ಇರ್ತಾರೆ, ತಿಂತಾನೆ ಇರ್ತಾರೆ. ಯಾಕಂದ್ರೆ ಆ ಒಂದು ಹೊಸ ಅನುಭವ ಅದು, ಅದನ್ನ ಬ್ಯಾಲೆನ್ಸ್ಡ್ ಆಗಿ ಒಂದೊಂದು ಹೇಗೆ ಅದಕ್ಕೆ ಒಂದು ಒಂದು ಪದ್ಧತಿ ಇದೆ ಉಪವಾಸ ಮಾಡೋದು. ಹಂಗ್ ಮಾಡಿದ್ರೆ ಏನಾಗುತ್ತೆ, ಅದು ಕಷ್ಟ ಆಗಲ್ಲ. ನಾನು ಧ್ಯಾನ ಮಾಡ್ಬೇಕು ಧ್ಯಾನ ಮಾಡ್ಬೇಕು ಧ್ಯಾನ ಮಾಡ್ಬೇಕಂತಂದು ಅದನ್ನೇ ಕಷ್ಟಪಟ್ಟು ಮಾಡಿದ್ರೆ ಏನಾಗುತ್ತೆ, ಧ್ಯಾನ ಕೂಡ ಚೆನ್ನಾಗಾಗಲ್ಲ. ಏನೋ ಸುಮ್ನೆ ಮಾಡ್ಬೇಕು ಧ್ಯಾನ, ಅದೊಂದು ಎಮೋಷನ್ನೇ. ಇನ್ನೊಬ್ರು ಏನೋ ಮಾಡ್ತಿದ್ರೆ ಅವ್ರ ತರ ನಾ ಮಾಡ್ಬೇಕಲ್ಲ. ನೀನು ಯಾವ ಸ್ಥಿತಿನಲ್ಲಿದ್ದೀ, ನನ್ನ ಎಲ್ಲ ಪರಿಸ್ಥಿತಿಗಳು ಚೆನ್ನಾಗಿದಾವ, ಕುತ್ಕೊಳಕ್ ಸಪೋರ್ಟಿಂಗ್ ಇದೆಯಾ, ಯಾರನ್ನೋ ಕಂಪೇರ್ ಮಾಡಿ ಏನೋ ಅನುಭವ ಬೇಕಂತ ಮಾಡ್ಬಾರ್ದು. ಇದು ಕೂಡ ಅಜ್ಞಾನನೇ, ಇದು ಕೂಡ ಒಂದು ಎಮೋಷನ್. ಅದು ಎಲ್ಲಿಂದ ಬಂತು? ಈಗೋಯಿಂದ ಬಂತು. ಅವ್ರು ಮಾಡ್ತಾರೆ ನಾನು ಮಾಡ್ಬೇಕು, ಕಂಪ್ಯಾರಿಸನ್. ಯಾವುದೇ ಆಗ್ಲಿ ಮಾಸ್ಟರ್ಸ್, ಸ್ಟಡೀಸ್ ಆಗ್ಲಿ ಏನೇ ಆಗ್ಲಿ, ಅಂದ್ರೆ ಅಲ್ಲಿ ಬುದ್ಧಿ ಇರ್ಬೇಕು. ಯಾವತ್ತು ಬುದ್ಧಿ ಅಂತಕ್ಕಂಥ ತುಂಬಿರ್ಬೇಕು. ಇದು ಅವಶ್ಯಕತೆ ಇದೆಯಾ, ಅವ್ನು ಮಾಡಿದ್ರೆ ಮಾಡ್ಲಿ, ನನಗೇನ್ ಬೇಕು ಅದು ಮಾಡ್ಬೇಕು. ನಾನು ನನ್ಗೋಸ್ಕರ ಬಂದಿದ್ದೆ ಭೂಮಿಗೆ. ನಾನು ಅವನೊಂದ್ ಲಕ್ಷ ಮಾಡ್ದ, ನಾನು ಒಂದ್ ಲಕ್ಷ ಹತ್ತು ಲಕ್ಷ ಮಾಡ್ಬೇಕು. ಇದೆಲ್ಲ ಇದು ಅಜ್ಞಾನ, ಇದು ಅದು ರಾಂಗ್ ಡೈರೆಕ್ಷನ್ ಅಂತಿದೆ ಎಮೋಷನ್ಸ್. ಅವಾಗ ಏನಾಗುತ್ತೆ, ಒಂದ್ ಲಕ್ಷ ಬಂದ ಹತ್ತು ಲಕ್ಷ ಬಂದಿಲ್ಲ ಅಂದ್ರೆಗಿನ ಏನ್ ಮಾಡ್ತಾರೆ, ತಪ್ಪಾಡಕ್ ಶುರು ಮಾಡ್ತಾರೆ. ಅಲ್ಲೇನಾಯ್ತು, ನೆಗೆಟಿವ್. ಅದು ನೆಗೆಟಿವ್ ಥಾಟ್ ಇಂದ ಏನಾಗುತ್ತೆ, ನೆಗೆಟಿವ್ ಎಮೋಷನ್ಸ್ ಹೊರ ಬರುತ್ತೆ. ನೆಗೆಟಿವ್ ಎಮೋಷನ್ಸ್ ಇಂದ ನೆಗೆಟಿವ್ ಕಾರ್ಯ ವಾಕ್ಕ್ಷೇತ್ರ ಬಂತು, ನೆಗೆಟಿವ್ ಕಾರ್ಯ ಬಂತು. ಹೀಗೆ ಒಂದಕ್ಕೊಂದು ಲಿಂಕ್ ಇವೆಲ್ಲ. ಅಂದ್ರೆ ಆಲೋಚನೆಯ ಒಂದು ಒಂದು ಎಮೋಷನ್ ಅಂದ್ರೆ ಎನರ್ಜಿ ಮೋಷನ್ ಅಂತಕ್ಕಂಥದ್ದು ಇಷ್ಟು ಸೂಕ್ಷ್ಮವಾದ ವಿಷಯ, ಅದು ಇಷ್ಟು ಕೆಲಸ ಮಾಡುತ್ತೆ ಅದು. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಾವು. ಇವು ಅರ್ಥ ಆದ್ರೆ ಮಾಸ್ಟರ್ಸ್ ನಮ್ಮ ಜೀವನನೇ ಎಕ್ಸಲೆಂಟ್ ಆಗಿರುತ್ತೆ. ನಾವ್ ಯಾರಿಗೂ ನೋವು ಮಾಡಲ್ಲ, ನಮಗೂ ನೋವು ಮಾಡ್ಕೊಳಲ್ಲ. ಅದೇ ಅಲ್ಲ ಜೀವನ ಅಂದ್ರೆ, ಬೇರೆಯವ್ರಿಗೆ ನೋವು ಮಾಡ್ಬಾರ್ದು, ನಮಗೂ ನೋವು ಮಾಡ್ಕೋಬಾರ್ದು. ಅಂದ್ರೆ emotions are very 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 important. ಹೇಗೆ ಬದುಕ್ತಿದೀವಿ, ಹೇಗೆ ಜೀವಿಸ್ತಿದೀವಿ ಅಂತಕ್ಕಂಥದ್ದು ತೋರ್ಸೋದೇ ನಮ್ಮ ಎಮೋಷನ್ಸ್, ನಮ್ಮ ಭಾವನಾ ಕ್ಷೇತ್ರ. Thank you masters.